ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ 87. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅಪ್ಪ, ಯಾರ್ಯಾರೋ ಬಂದು ಏನೇನೋ ಹೇಳಿ ನಿಮ್ಮ ತಲೆ ಕೆಡಿಸ್ತಿದ್ದಾರೆ ಅಂದರೆ ಅವ್ರ ಮಾತೆಲ್ಲ ಕೇಳ್ತೀರಲ್ಲ. ದಾರಿಲಿ ಹೋಗೋ ದಾಸಯ್ಯರ ಮಾತಿಗೆಲ್ಲ ತಲೆ ಕೆಡಿಸಿಕೊಳ್ಳುವಷ್ಟು ಪುರ್ಸೊತ್ತು ನಿಮಗಿದ್ರೆ ಮೊದಲು ಮನೇಲಿರುವ ನಮ್ಮ ಬಗ್ಗೆ ಯೋಚನೆ ಮಾಡಿ. ಜೋರಾಗಿ ಕಿರುಚಿ ರಂಪಾಟ ಮಾಡುತ್ತಿದ್ದವಳ ಬಳಿ ಬಂದ ವೇದಾಂತ್. ಹೆಣ್ಮಕ್ಳಿಗೆ ಇಷ್ಟೊಂದು ಅಹಂಕಾರ ಒಳ್ಳೇದಲ್ಲ. ನಾವು ಎದುರಿನವರಿಗೆ ಏನು ಹೇಳ್ತೀವಿ ಅನ್ನೋ ಪ್ರಜ್ಞೆ ಇರಲಿ. ಇಲ್ಯಾರು ನಿನ್ನ ಮನೆ ಬಾಗಿಲ್ಗೆ ಬೇಡೋಕೆ ಬಂದಿಲ್ಲ. ನಾವು ನಮ್ಮ ತಂಗಿ ಮನೆಗೆ ಅಂತ ಬಂದಿರೋದು. ಅವಳ ಮನೆಯಲ್ಲಿನ ಐಶ್ವರ್ಯ ಹೊತ್ಕೊಂಡು ಹೋಗೋಕ್ಕಲ್ಲ, ಅವಳ ಕುಶಲೋಪರಿ ವಿಚಾರಿಸೋಕೆ. ದೊಡ್ಡ ಮನೆಯ ಮಕ್ಕಳಲ್ಲಿ ಇಷ್ಟು ಸಣ್ಣತನದ ಮಾತು. ಅಸಹ್ಯಕರ ನೋಟ ಬೀರಿದ್ದ ಅವಳೆಡೆ. ಹೇಯ್, ಯಾರ ಹತ್ರ ಮಾತಾಡ್ತಿದ್ಯಾ ಅನ್ನೋದು ತಿಳ್ಕೊಂಡು ಮಾತಾಡು. ತೋರು ಬೆರಳು ತೋರಿಸಿ ಎಚ್ಚರಿಕೆಯ ದರ್ಪದ ಮಾತು ಮೊಳಗಿಸಿದ್ದಳು ರೀತಾ. ರೀತಾ, ಯಾರ ಬಳಿ ಮಾತಾಡ್ತಿದ್ಯಾ ಅನ್ನೋದು ನಿಂಗೆ ಗೊತ್ತಿದೆಯಾ? ಅವನು ನನ್ನಣ್ಣ. ಈ ಮನೇಲಿ ನಿಂಗೊಬ್ಬಳಿಗೆ ಮಾತ್ರ ಅಧಿಕಾರವಿರೋ ಹಾಗೆ ನನ್ನ ಅಣ್ಣಂದ್ರನ್ನ ಯಾಕೆ ತುಚ್ಛವಾಗಿ ನೋಡ್ತಿದ್ದೀಯಾ? ಒಳಗಿಂದ ಬಂದ ಕಿರಣ ಸಿಡಿದಿದ್ದಳು. ಅವಳಿಗಂತೂ ವಿಪರೀತ ಅವಮಾನದ ಜೊತೆಗೆ ಅಣ್ಣಂದಿರನ್ನ ಈ ರೀತಿ ನಡೆಸಿಕೊಂಡ ರೀತಾ ಮೇಲೆ ಎಲ್ಲೆಲ್ಲದ ಕೋಪ ಉಕ್ಕಿತ್ತು. ಇಲ್ಲಿ ಅಧಿಕಾರದ ವಿಷಯವಲ್ಲ, ನಿನಗಿಂತ ಮೊದಲು ಈ ಮನೇಲಿದ್ದೋಳು ನಾನು. ನಿನ್ನೆ ಬಂದ ನಿನ್ನಿಂದ ನನ್ನ ಅಧಿಕಾರ ಹಕ್ಕಿನ ಬಗ್ಗೆ ತಿಳಿಬೇಕಿಲ್ಲ. ನನಗೆ ನನ್ನ ಸ್ಥಾನ ಏನು ಅಂತ ಅರಿವಿದೆ. ನಿನ್ನ ಬಗ್ಗೆ ನೋಡ್ಕೋ. ವ್ಯಂಗ್ಯವಾಡಿದವಳ ಮಾತಿಗೆ ಅಷ್ಟೋ ಇಷ್ಟೋ ಶಾಂತಿಯನ್ನು ಕಾಪಾಡಿಕೊಂಡಿದ್ದ ಕಿರಣಳ ತಾಳ್ಮೆಯೂ ಸತ್ತು ಹೋಯಿತು. ರೀತಾ, ನನ್ನ ಅಣ್ಣಂದಿರು ನಿನ್ನ ಅಣ್ಣನ ಹಾಗೆ ಕೆಲ್ಸಕ್ಕೆ ಬಾರ್ದವರಲ್ಲ. ಅವರಿಗೆ ಅವರದ್ದೇ ಆದ ಜವಾಬ್ದಾರಿ ಇದೆ, ಸ್ವಾಭಿಮಾನವಿದೆ. ಆಕೆಯ ಮುಂದೆ ಹೇಳ್ತಿದ್ರೆ ಆಕೆಯ ಎದೆಯ ಏರಿಳಿತದಲ್ಲೇ ಅವಳೆಷ್ಟು ಕೋಪದ ಉದ್ವಿಗ್ನದಲ್ಲಿದ್ದಾಳೆನ್ನುವುದು ಅರಿವಾಗಬಹುದಿತ್ತು. ಕಿರಣ, ಸ್ವಲ್ಪ ನೀನು ಸುಮ್ಮನಿರು. ಮಾತು ಎತ್ತೆತ್ತಲೋ ಸಾಗಿದ್ದು ಕಂಡು ಸಂತು ಸುಮ್ಮನಿರಿಸಲು ಪ್ರಯತ್ನಿಸಿದ. ರೀತಾ, ಸ್ವಲ್ಪ ಸಣ್ಣವಳಾಗೆ ಇರು, ಧ್ವನಿ ಏರಿಸಿ ಮಾತನಾಡಿದ್ರು ಚಂದ್ರೇಗೌಡರು. ಅಪ್ಪ, ಸುಮ್ಮನೆ ಇರಬೇಕಾಗಿರೋದು ನಾನಲ್ಲ, ಇವರು. ನೋಡಿದ್ರಲ್ಲ, ನನ್ನ ಅಣ್ಣಂದ್ರು ಏನಕ್ಕೂ ಲಾಯಕ್ಕಿಲ್ಲ ಅಂತಾರಲ್ಲ, ಎಷ್ಟಿರ್ಬೇಡ ಇವರಿಗೆ. ಸುಮ್ಮನೆ ಕೂಳ್ ತಿಂದ್ಕೊಂಡು ಬಿದ್ದಿರೋ ಇವ್ರಿಗೆ ಇಷ್ಟು ಮಾತನಾಡೋ ಸ್ವಾತಂತ್ರ್ಯ ಇರಬೇಕಾದ್ರೆ ಇನ್ನು ಇಲ್ಲೇ ಹುಟ್ಟಿ ಬೆಳೆದ ನಾನು ಈ ಮನೆ ಮಗಳು, ನನಗೆಷ್ಟಿರಬೇಡ. ತಂದೆಯ ಕಡೆ ತಿರುಗಿ ಒಂದೇ ಸಮ ತನ್ನ ಕುತವಲ ಕಕ್ಕಿಕೊಂಡಳು ರೀತಾ.
ರೀತಾ, ಸುಖ ಸುಮ್ಮನೆ ನನ್ನನ್ನು ನಿಂದನೆಗೆ ಗುರಿ ಮಾಡಿದ್ರೆ ಸರಿ ಇರೋಲ್ಲ. ನಿಮ್ಮಪ್ಪ ಬೆಳೆದ ಬೆಳೆಯಲ್ಲಿ ನಾನೇನು ಕಾಲು ಚಾಚ್ಕೊಂಡು ತಿಂತ ಬಿಟ್ಟಿ ಫೋಸ್ ಕೊಡ್ತಿಲ್ಲ. ರೇಗಿದ ಕಿರಣಳ ಮಾತನ್ನ ಬಾಗಿಲ ಬಳಿ ನಿಂತ ಸೂರ್ಯ ಕೇಳಿಸಿಕೊಂಡು ಬಿಟ್ಟಿದ್ದ. ಕಿರಣ, ಏನು ಮಾತಾಡ್ತಿದ್ಯಾ ನೀನು ಅನ್ನೋ ಜ್ಞಾನ ಇದೆಯಾ? ಸೂರ್ಯನ ಗಂಭೀರ ಮಾತಿಗೆ ಎಲ್ಲರೂ ಅತ್ತ ತಿರುಗಿದ್ರು. ಚಂದ್ರೇಗೌಡರ ಮೊಗ ಬಿಳುಚಿಕೊಂಡಿತ್ತು. ಸೂರ್ಯ, ನಾನು ಏನು ಹೇಳ್ದೆ? ಇರೋದನ್ನೇ ಮಾತಾಡ್ತಾ ಇರೋದು. ಸುಮ್ಮನೆ ನನ್ನ ಅಣ್ಣಂದ್ರ ಬಗ್ಗೆ ಹೇಳಿದ್ರೆ ಕೇಳೋಲ್ಲ ನಾನು. ಹಣೆಯ ಹುಬ್ಬುಗಳು ಕ್ಷಣದಲ್ಲೇ ಅಸಹನೆಯ ಕುರುಹು ಎಂಬಂತೆ ಜೋಡಿಸಿಕೊಂಡವು. ಹೋಗು, ಬೇರೆ ಕೆಲಸ ನೋಡು ಕಿರಣ. ಸೂರ್ಯನ ಧನಿ ತಗ್ಗಿರ್ಲಿಲ್ಲ. ನೀನು ಅಷ್ಟೇ ರೀತಾ, ಹೋಗು, ಕತ್ಲಾಗ್ತಾ ಇದೆ, ಮನೆ ಸೇರ್ಕೋ. ಇಬ್ಬರಿಗೂ ಹೆಚ್ಚು ಮಾತು ವಿಕೋಪಕ್ಕೆ ಹೋಗದಂತೆ ಸಂಭಾಳಿಸಬೇಕಲ್ಲ. ಸೂರ್ಯ, ಮೊದಲು ಅಣ್ಣನ ಬಳಿ ಕ್ಷಮೆ ಕೇಳಲಿ ರೀತಾ, ಅವಳು ಹೇಗೆಲ್ಲ ಮಾತಾಡಿದ್ಲು ಗೊತ್ತಾ ಎಂದವಳೆಡೆ ಕಣ್ಣಲ್ಲೇ ಸನ್ನೆ ತೋರಿದ್ದ ಸೂರ್ಯ. ತನ್ನ ದುಪ್ಪಟ್ಟ ಕೊಡವಿಕೊಂಡು ಒಳ ನಡೆದಳು ಕಿರಣ. ನಾನೆಲ್ಗೂ ಹೋಗೋದಿಲ್ಲ, ನೀನೇ ಹೇಳಿದ್ಯಲ್ಲ ನಮ್ಮ ಜವಾಬ್ದಾರಿ ನಿಂದು ಅಂತ, ಅದಕ್ಕೆ ಇನ್ಮುಂದೆ ನಾವು ಇಲ್ಲೇ ಇರ್ತೀವಿ ಎಂದಾಕೆ ತನ್ನ ಬ್ಯಾಗ್ ತೆಗೆದುಕೊಂಡು ರೂಮಿನ ಕಡೆ ನಡೆದ್ಲು. ಬಂಡೆಗೆ ತಲೆ ಚಚ್ಚಿಕೊಳ್ಳಬೇಕೆನಿಸಿತು ಸೂರ್ಯನಿಗೆ. ಮೊದಲೇ ಅಮ್ಮ ಜೈಲಿನಲ್ಲಿದ್ದಾರೆ ಎನ್ನುವ ಕೋಪದ ಕಾವಿನಲ್ಲಿರುವವರು ಮತ್ತೆ ಒಂದೇ ಮನೆಯಲ್ಲಿದ್ದು ಕಿರಣಳ ಮೇಲೆ ಜಗಳ ಮಾಡಿಕೊಂಡ್ರೆ ಇವರಿಬ್ಬರ ಮಧ್ಯೆ ಬೇಯುವುದೇಗೆ ಎಂದವ ಮೇಲೆ ನೋಡಿದ್ದ ಸೂರ್ಯ. ಅವನಿಗಂತೂ ದಿಕ್ಕೇ ತೋಚದಾಯ್ತು. ಕ್ಷಮಿಸಿ ಬಾವ, ನಮ್ಮಿಂದಲೇ ಇಷ್ಟೆಲ್ಲ ಆದದ್ದು. ಆದರೆ ಕಿರಣದು ಇದರಲ್ಲಿ ತಪ್ಪಿಲ್ಲ ಅಂತ ಹೇಳೋಲ್ಲ. ಅವಳ ಮುಂಗೋಪದ ಬಗ್ಗೆ ಗೊತ್ತಲ್ಲ ನಿಮಗೆ. ಅವಳು ಕೋಪ ಮಾಡ್ಕೊಂಡದಕ್ಕೆ ಕಾರಣ. ಸಂತು ನಿಧಾನವಾಗಿ ಸೂರ್ಯ ಎಲ್ಲಿ ತಂಗಿಯ ಬಗ್ಗೆ ತಪ್ಪಾಗಿ ತಿಳಿಯುವನೋ ಎಂದು ಅರ್ಥ ಮಾಡಿಸಲು ನೋಡಿದ್ದ. ಪರವಾಗಿಲ್ಲ, ಕಿರಣ ಏನಂತ ನಂಗೆ ಗೊತ್ತು, ಹಾಗೆ ನನ್ನ ತಂಗಿ ಏನಂತಲೂ. ಇಬ್ಬರು ಮಹಾನ್ ಕೋಪಿಷ್ಟೆಗಳೇ. ಇವರ ನಡುವೆ ಏಗುವ ನಮಗಿದೆ ನಿಜವಾಗ್ಲೂ ಕುರುಕ್ಷೇತ್ರ ರಣರಂಗ ಕಾಣೋದು. ಸೂರ್ಯ ಹೇಳ್ತಿದ್ರೆ ಮತ್ತೊಂದು ಮಾತನಾಡದೆ ಎದ್ದು ಹೋದರು ಚಂದ್ರೇಗೌಡರು. ನಾವು ಬಂದಿದ್ದು ನಿಂಗೆ ತೊಂದರೆಯಾಯ್ತೆ, ಆದರೆ ನಾವು ನಿಜಕ್ಕೂ ನಿಮಗೆ ತೊಂದರೆ ಮಾಡುವ ಉದ್ದೇಶದಿಂದ ಬಂದಿದ್ದಲ್ಲ, ಬದಲಾಗಿ ನನ್ನ ತಂಗಿಯ ಬೆಂಬಲಕ್ಕೆ ಬಂದದ್ದು. ವೇದಾಂತ್ ಹೇಳ್ತಿದ್ದಾಗ ಅಂಶ್ ಒಳಬಂದ. ನಾನೆಲ್ಲ ಸೂರ್ಯನಿಗೆ ತಿಳಿಸಿ ಹೇಳಿದ್ದೀನಿ, ನಾವಿಲ್ಲಿರೋದು ಸರಿಯಲ್ಲ ವೇದ. ನಮ್ಮ ಅವಶ್ಯಕತೆ ಸೂರ್ಯನಿಗಿದ್ರೆ ಆ ಕ್ಷಣವೇ ನಮ್ಮನ್ನು ಇಲ್ಲಿಗೆ ಬರಲು ತಿಳಿಸ್ತಾನೆ. ಹಾಗೆ ಸೂರ್ಯ, ನೀನೂ ಸಹ ನಮ್ಮನ್ನೆಲ್ಲ ನಿನ್ನ ಕಷ್ಟದ ಸಮಯದಲ್ಲಿ ಮರೆಯದೆ ಒಂದು ಕೂಗು ಹಾಕು, ಬರ್ತೀವಿ. ಕಿರಣಳಿಗೆ ಯಾವತ್ತೂ ತಾನೊಬ್ಬಳೆ ಅನ್ನುವ ಒಂಟಿತನ ಕಾಡಬಾರ್ದು ಎಂದವರ ಮಾತಿಗೆ ಹೃದಯ ತುಂಬಿತು ಸೂರ್ಯನಿಗೆ. ನಿಮ್ಮಂಥ ಅಣ್ಣಂದ್ರನ್ನ ಪಡೆದ ಕಿರಣ ನಿಜಕ್ಕೂ ಲಕ್ಕಿ. ಆದರೆ ಇವಾಗ ಅವಳ ಊಟ ತಿಂದೇ ಹೊರಡಿ. ನೀವೆಲ್ಲ ಇದ್ದು ಹೋಗುವ ಸಮಯ ಖಂಡಿತ ಬರುತ್ತೆ. ಆಗ ನೀವು ಹೋಗ್ತೀವಿ ಅಂದರೂ ನಾನು ಹೋಗಲು ಬಿಡೋದಿಲ್ಲವೆಂದ ಸೂರ್ಯನ ಮಾತು ಮುಗಿಯುವಷ್ಟರಲ್ಲಿ ಅಜ್ಜಿ ಅಡುಗೆ ರೆಡಿ ಮಾಡಿ ರೆಡಿ ಎನ್ನುವ ಸಂದೇಶ ಹೊತ್ತು ಬಂದಿದ್ರು.
ಇವರೆಲ್ಲರದು ಊಟ ಮಾಡುವವರೆಗೂ ರೀತಾ, ರಿಯಾ, ಚಂದ್ರೇಗೌಡ ಯಾರೂ ಅತ್ತ ಸುಳಿಲಿಲ್ಲ. ಅಣ್ಣ, ಬೆಳಗ್ಗೆ ಹೋಗಬಹುದಲ್ಲ, ಇವಾಗ ಬಂದು ಇವಾಗಲೇ ಹೋಗ್ತೀವಿ ಅಂದರೆ ಆ ಸಂಪತ್ತಿಗೆ ಯಾಕೆ ಬರಬೇಕಿತ್ತು? ಅವರನ್ನು ಬೈಯುತ್ತಿರುವಾಗಲೇ ಅಲ್ಲಿಗೆ ಜಶ್ವಿನ್ ಬಂದಿದ್ದ. ಜಶ್ವಿನ್, ಬಾ ಊಟ ಮಾಡು, ಕಿರಣಳೆ ಮುಂದಾಗಿ ಕರೆದಳು. ಹಾಂ ಅತ್ತಿಗೆ ಎಂದವನ ಮಾತಲ್ಲಿ ಎಳ್ಳಷ್ಟು ಕೋಪದ ಕುರುಹಿರಲಿಲ್ಲ. ಸೂರ್ಯನಿಗೆ ಎಷ್ಟೋ ನಿರಾಳವೆನಿಸಿತು. ಅಷ್ಟೇ ಸಾಕಿತ್ತು ಸೂರ್ಯಕಿರಣರಿಗೆ. ಅವನಿಗೆ ಮನದುಂಬಿ ಊಟ ಬಡಿಸಿದ್ಲು. ಇವತ್ತು ಪ್ಲೀಸ್ ಹೋಗಬೇಡಿ, ಇಲ್ಲಿಯೇ ಇರಿ. ಹೊರಗೆ ಜಶ್ವಿನ್ ಎಲ್ಲರ ಜೊತೆಗೆ ಮಾತಿಗೆ ಇಳಿದಿದ್ದ. ಒಳಗೆ ದೊಡ್ಡ ಕದನವೇ ಏರ್ಪಟ್ಟಿತ್ತು. ಇದ್ದ ಎರಡು ರೂಮಿನಂತೆ ಮಾಡಿದ್ದ ಕೋಣೆಯಲ್ಲಿ ಒಂದರ ತುಂಬ ಮನೆ ಬಳಕೆಯ ಅಗತ್ಯ ವಸ್ತುಗಳಿಂದ ತುಂಬಿಸಿದ್ರು. ಇನ್ನೊಂದರಲ್ಲಿ ಸೂರ್ಯಕಿರಣರು ಮಲಗಿದರೆ ದೊಡ್ಡ ಹಾಲಿನಂಥ ಕೋಣೆಯಲ್ಲಿ ಮಿಕ್ಕೆಲ್ಲರೂ ಮಲಗ್ತಿದ್ರು. ಇಂದು ಆ ಒಂದು ರೂಮಿಗಾಗಿ ಜಗಳ ಶುರುವಾಗಿತ್ತು. ನಾವಿಲ್ಲೇ ಮಲ್ಗೋದು, ನನಗೆ ಹೊರಗೆಲ್ಲ ಮಲಗಿ ಅಭ್ಯಾಸವಿಲ್ಲ, ರಿಯಾ ರೀತಾ ಇಬ್ಬರೂ ಒಟ್ಟಾರೆಯಾಗಿ ಮಂಚದ ಮೇಲೆ ಕುಳಿತು ಹೇಳಿದ್ರು. ನಿಮಗೆ ಸ್ವಲ್ಪವಾದರೂ ಸಾಮಾನ್ಯ ಜ್ಞಾನವಿಲ್ವೇ ರೀತಾ, ರಿಯಾ? ಅಣ್ಣ ಅತ್ತಿಗೆ ಕೋಣೆಯನ್ನು ನಾವಿನ್ಮುಂದೆ ಬಳಸುವೆವು ಅಂತ ಹೇಳೋಕೆ? ಅವರ ಜಂಬದ ಮಾತುಗಳೇ ಆಕೆಯನ್ನು ಕೆರಳಿಸಿತ್ತು. ಒಂದು ಪಕ್ಷ ಅತ್ತಿಗೆ ನಮಗೆ ಹೊರಗೆ ಮಲಗಲು ಮುಜುಗರವಾಗುತ್ತೆಂದು ಹೇಳಿದ್ರೂ ಏನೋ ಪರ್ಯಾಯ ವ್ಯವಸ್ಥೆ ಮಾಡ್ತಿದ್ಲು. ಆದರೆ ಅವರು ಬೇಕೆಂದೇ ಇಲ್ಲದ ತೊಂದರೆ ಮಾಡ್ತಿರೋದು ಅವಳಿಗೆ ಸಹಿಸಲೇ ಆಗ್ತಿಲ್ಲ. ನಿಮ್ಮದು ಅತಿ ಆಯಿತು ರೀತಾ, ರಿಯಾ. ನಾನು ಈ ಕೋಣೆಯನ್ನು ಬಿಟ್ಟುಕೊಡುವ ಮಾತಿಲ್ಲ, ಅದೇನಾದರೂ ಸರಿ ಎಂದವಳ ಪಟ್ಟು ಸಹ ಕಗ್ಗಂಟು. ಮತ್ತಿನ್ನೇನು ಅವಾಂತರ ಸೃಷ್ಟಿಸಿ ಆಯ್ತೋ ನಾ ಕಾಣೆ ಎಂದುಕೊಂಡ ಸೂರ್ಯ, ನೀವೆಲ್ಲ ಮಾತಾಡ್ತಾ ಇರಿ, ಇವಾಗಲೇ ಬಂದೆ ಎಂದವ ಒಳನಡೆದ. ಅಲ್ಲಿನ ಘಟನೆಗಳ ಪೂರ್ಣ ಚಿತ್ರಣ ತಿಳಿದುಕೊಂಡ. ರಿಯಾ, ರೀತಾ, ನಿಮಗೆ ಅರ್ಥವಾಗೋಲ್ವಾ? ಆಚೆ ಮಾವ, ಜಶ್ವಿ, ಅಜ್ಜಿ ಎಲ್ಲರೂ ಮಲಗಿರ್ತಾರೆ. ಅಂತಹ ಜಾಗದಲ್ಲಿ ನಾವಿಬ್ಬರು ಮಲಗಲು ಮುಜುಗರ ಅನ್ಸೋಲ್ವಾ? ನಿಮಗೆ ಯಾಕೆ ಈ ವಿಷಯ ಅರ್ಥ ಆಗೋಲ್ಲ? ಬಾಯಿ ಬಿಟ್ಟು ಕಿರಣಾಳೆ ಹೇಳಿದ್ಲು. ನಮಗೂ ಮುಜುಗರ ಆಗತ್ತೆ, ಹಿಂದೆ ತೂರಿ ಬಂದಿತ್ತು ಅವಳಿಂದ ಸಿದ್ಧ ಉತ್ತರ. ಅಕ್ಕ ತಂಗಿಯರು ಮಲ್ಗೋದಕ್ಕೂ ಗಂಡ ಹೆಂಡತಿ ಮಲ್ಗೋದಕ್ಕೂ ವ್ಯತ್ಯಾಸವಿದೆ. ಅಂತಹ ಸೂಕ್ಷ್ಮ ವಿಚಾರಗಳನ್ನು ನನ್ನಿಂದ ಹೇಳಲು ಸಾಧ್ಯವಿಲ್ಲ. ಹೆಣ್ಣಾಗಿ ನೀವು ಅರ್ಥ ಮಾಡ್ಕೋಬೇಕು. ಅವಳ ಮಾತು ಕ್ಷಣದಿಂದ ಕ್ಷಣ ಗಡುಸಾಗುತ್ತಲೇ ಹೋಗಿತ್ತು. ನೀವು ಹೆಣ್ಣೆ ತಾನೇ, ಮತ್ತು ನೀವ್ಯಾಕೆ ನಮ್ಮನ್ನು ಅರ್ಥ ಮಾಡ್ಕೊಳ್ಳಿಲ್ಲ? ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.